ಇದೆಲ್ಲಿ ತೆಗ್ಸಿದ? ಹಿಂಗೆ ಮಾಡಿ ಹಿಂಗೆ.
ಅವಾಗ ಹೇಳ್ಬೇಕಲ್ಲ, ಈಗ ಹೇಳ್ತೀರಿ? ಅವಾಗ ಹೇಳ್ಬೇಕಲ್ಲ ಹಿಂಗ. ನಮ್ಮ ಮಮ್ಮಿ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ಲಾಗ ಸ್ವಲ್ಪ ಸ್ಪೆಷಲ್ ಆಗೈತಿ, ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದಂತ ಅಂದ್ಕೊಂಡಿದ್ದೀನಿ ರೀ. ಈಗಿದ್ರೆ ನಾನು ಬೆಳಗ್ಗೆ ಎದ್ದು ಜಳಕ ಎಲ್ಲ ಮುಗಿಸ್ಬಿಟ್ಟು ನಾಷ್ಟಕ್ಕಿದ್ರೆ ದೋಸೆ ಸಂಗಟ ಬಟಾಟಿ ಪಲ್ಯ ಮಾಡ್ಬೇಕಂತ ಬಟಾಟಿ ಕುದ್ಸಾಕಿಡಾಕಂತೀನಿ ನೋಡ್ರಿ. ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದು ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಈಗಿದ್ರೆ ಬಟಾಟಿ ಅಷ್ಟೇ ಕುದ್ಸಾಕಿಟ್ಬಿಟ್ಟು ಇನ್ನು ಪಲ್ಯ ಮಾಡಿ ದೋಸೆ ಮಾಡ್ಬೇಕಂತ ಹೇಳಿ ಅಂದರೆ ಫಸ್ಟಿಗೆ ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಬಿಟ್ಟು ಜಳಕಕ್ಕೆ ಹೋಗಿದ್ದೆ. ಹೆಣ್ಮಕ್ಳಿಗೆ ಪೀರಿಯಡ್ ಆದಾಗ ಸ್ವಲ್ಪ ತ್ರಾಸು ಅನ್ನಿಸ್ತಾ ಇರ್ತೈತಿ, ಆದರೂ ಕೆಲಸ ಮಾಡ್ಬೇಕಂದ್ರೆ ಕೆಲಸ ಮಾಡಲೇಬೇಕಲ್ರಿ. ಯಾಕಂದ್ರೆ ಬೆಳಗ್ಗೆ ಎದ್ದು ಕೆಲಸ ಮಾಡ್ಲಿಕ್ಕಂದ್ರೆ ನಡೆಯಂಗಿಲ್ಲ. ಸ್ವಲ್ಪ ಮನೆ ಕೆಲಸನೂ ಜಾಸ್ತಿ ಇರುತ್ತೆ, ಮತ್ತು ತಲೆ ಮೇಲೆ ನೀರು ಹಾಕೊಂಡ್ಬಿಟ್ಟು ಕೆಲಸ ಮಾಡೋದಂದ್ರೆ ಫುಲ್ ತಲೆ ಭಾರ ಅಂತ ಅನ್ನಿಸ್ತಾ ಇರ್ತೈತಿ. ಆದರೂ ಮಾಡಲೇಬೇಕಲ್ರಿ. ಸ್ವಲ್ಪ ಲೇಟನ ಆಯಿತು. ಈಗಿದ್ರೆ ಬಟಾಟಿ ಕಟ್ ಮಾಡಿಬಿಟ್ಟು ಕುದ್ಸಾಕೆ ಇಟ್ಟಿದ್ದೀನಿ. ಸಿಂಪಲ್ಲಾಗಿ ಬರೀ ಬಟಾಟಿ ಪಲ್ಯ ಅಷ್ಟು ದೋಸೆ ಅಷ್ಟು ಮಾಡಿಕೊಟ್ರೆ ಆಯಿತು. ನನಗೂ ಕೆಲವೊಂದು ಸಲ ಪಿರಿಯಡ್ ಆದಾಗ ಹೊಟ್ಟೆ ನೋವು ಬರೋದು, ಕೆಲವೊಂದು ಸಲ ಸುಸ್ತಾಗೋದು ಆಗ್ತಿರ್ತೈತ್ರಿ, ಕೆಲವೊಂದು ಸಲ ಆಗಂಗಿಲ್ಲ. ಆದರೆ ಇವತ್ತು ಸ್ವಲ್ಪ ಹೊಟ್ಟೆ ನೋವು ಬಂದಂಗೆ ಆಕತ್ತಿತ್ತು, ಅದಕ್ಕಾಗಿ ಸುಸ್ತು ಅನ್ಸಾಕತ್ತಿತ್ತು. ಈಗಿದ್ರೆ ನಾನು ಶೇಂಗಾ ಸ್ವಲ್ಪ ಹುರಿದ್ಬಿಟ್ಟು ಶೇಂಗಾದ ಹಿಂಡಿ ಮಾಡೋಣ ಅಂತೇಳಿ. ಚಟ್ನಿ ಮಾಡೋಕೆ ಕೊಬ್ಬರಿ ಇದ್ದಿತ್ತಿಲ್ಲ ಮತ್ತು ಮೊಸರು ಹೆಪ್ಪನೂ ಹಾಕಿತ್ತಿಲ್ಲ, ಅದಕ್ಕಾಗಿ ಬರೇ ಬಟಾಟೆ ಪಲ್ಯ ಅಂದ್ರೆ ಅಷ್ಟು ಇಷ್ಟ ಆಗಂಗಿಲ್ಲ. ನನ್ನ ಮಗಳಿಗೆ ಸ್ವಲ್ಪ ಶೇಂಗಾದ ಹಿಂಡಿ ಅಂದ್ರೆ ಇಷ್ಟ ಆಗುತ್ತೆ, ಅದಕ್ಕಾಗಿ ಶೇಂಗಾದ ಹಿಂಡಿ ಅಷ್ಟು ಮಾಡಿಬಿಟ್ರೆ ಆಯ್ತಂತ ಈ ಕಡೆ ಶೇಂಗಾನೂ ಹುರ್ಯಾಕಂತೀನಿ ನೋಡ್ರಿ. ಶೇಂಗಾದ ಹಿಂಡಿನೂ ಖಾಲಿ ಆಗಿತ್ತು, ಅದಕ್ಕಾಗಿ ಸ್ವಲ್ಪ ರೆಡಿ ಮಾಡ್ಕೊಂಡ್ರಾಯ್ತು. ಟೈಮ್ ಇರಂಗಿಲ್ಲ ಬೆಳಗ್ಗೆ, ಅದಕ್ಕಾಗಿ ಬೆಳ್ಳುಳ್ಳಿನೂ ಜಾಸ್ತಿ ಸುಲಿಬೇಕಾಗುತ್ತೆ, ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡ್ಬೇಕಂದ್ರೆ. ಅದಕ್ಕಾಗಿ ಒಂದೆರಡು ಗಡ್ಡೆ ಅಷ್ಟೇ ಸುಲಿದ್ಬಿಟ್ರೆ ಸಾಕಾಗುತ್ತೆ. ಅದಕ್ಕಾಗಿ ಸ್ವಲ್ಪ ಶೇಂಗಾನ ಹುರ್ಯಾಕಿಟ್ಟಿದ್ದು. ಬೆಳಗ್ಗೆ ಸ್ವಲ್ಪ ಜಲ್ದಿನೇ ಕೆಲಸ ಮಾಡಿಬಿಟ್ರೆ ಆಗುತ್ತೆ. ಆದರೆ ಪಿರಿಯಡ್ ಆದಾಗ ಏನೈತಲ್ಲ, ಜಳಕ ಮಾಡಿಬಿಟ್ಟನೆ ಗ್ಯಾಸ್ ಹಚ್ಚೋದು, ಅಂದ್ರೆ ಅರಿಶಿನ ಕುಂಕುಮ ಹಚ್ಬೇಕಲ್ಲ, ಅದಕ್ಕಾಗಿ ಜಳಕ ಎಲ್ಲ ಮುಗಿಸಿ ಬಂದನೆ ಬಟಾಟಿ ಕುದ್ಸಾಕಿಟ್ಟಿದ್ದು. ಒಂದು ಕಡೆ ಶೇಂಗಾನು ಹುರ್ಯಾಕಂತೀನಿ, ಒಂದು ಕಡೆ ಬಟಾಟಿ ಕುದ್ಸಾಕಿಟ್ಟಿದ್ದೀನಿ ರೀ. ಈ ಕಡೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಂಬಿಟ್ರಾಯ್ತು ಬಟಾಟಿ ಕುದಿಯೋ ಮಟ್ಟ ರೀ. ಆಮೇಲೆ ಒಗ್ಗರಣೆ ಮಾಡಿಬಿಟ್ರಾಯ್ತು. ಬಟಾಟಿ ಕುದ್ದಿರ್ತಾವು, ಆಮೇಲೆ ಸುಲಿದ್ಬಿಟ್ಟು ಮಿಕ್ಸ್ ಮಾಡೋಕೆ ಬರುತ್ತೆ. ಅಂದ್ರೆ ಬಟಾಟಿ ಕುದ್ದು ಆಮೇಲೆ ನಾನು ಒಗ್ಗರಣೆ ರೆಡಿ ಮಾಡ್ಕೋಬೇಕಂದ್ರೆ ಟೈಮ್ ಜಾಸ್ತಿನೇ ಆಗುತ್ತೆ. ಇವತ್ತು 9 ಗಂಟೆಗೆ ತನೂ ಹೋಗೋಕೆ ಅದಾಳು, ಅದಕ್ಕಾಗಿ ಆ್ಯಕ್ಚುಲಿ 8 ಗಂಟೆಗೆ ಹೋಗ್ತೀವಿ ರೀ ಶನಿವಾರ. ಆದರೆ ಇವತ್ತು ಎಕ್ಸಾಮ್ ಅದಾವು, ಸ್ವಲ್ಪ ಲೇಟಾಗಿ ಹೋಗ್ತೀನಂತಂದಿದ್ಲು. ಅದಕ್ಕೆ ದೋಸೆ ಮತ್ತು ಬಟಾಟೆ ಪಲ್ಯ ಮಾಡ್ರಾಯ್ತು ಅಂತ ನಾನೀಗ ಬಟಾಟಿನೂ ಕುದ್ದಿದ್ದ ಅವನು ನೀರು ಹಾಕಿ ಇಟ್ಟಿದ್ದೀನಿ ರೀ ಕುಕ್ಕರ್ ಒಳಗೆ, ಸ್ವಲ್ಪ ತಣ್ಣಗಾಗಲಿ ಅಂತ. ಮತ್ತು ಶೇಂಗಾನು ಹುರಿದಿದ್ದೆಲ್ಲ ಅದನ್ನು ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ಬೆಳ್ಳುಳ್ಳಿ ಮತ್ತು ಖಾರ ಪುಡಿ ಹಾಕಿ ಹಿಂಡಿ ಅಷ್ಟು ರೆಡಿ ಮಾಡ್ಕೋಬೇಕು.
ಮತ್ತು ಬಾಟಲ್ ಒಳಗೆ ಎಣ್ಣೆನೂ ಖಾಲಿ ಆಗಿತ್ತಂತ ಅದಕ್ಕೂ ಎಣ್ಣೆ ಹಾಕಿಬಿಟ್ಟು ಈಗ ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಬಟಾಟೆ ಪಲ್ಯ ಏನೈತಿಲ್ಲ ಸಿಂಪಲ್ಲಾಗೆ ಮಾಡಿಬಿಟ್ರಾಯ್ತು, ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ರೀ. ಕೆಲವೊಬ್ಬರು ಬಟಾಟೆ ಪಲ್ಯಕ್ಕೆ ಟೊಮೊಟೊ ಹಾಕ್ತಾರೆ, ನಾನು ಮಾತ್ರ ಟೊಮೊಟೊ ಹಾಕಂಗಿಲ್ಲ ರೀ. ಯಾಕಂದರೆ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಟೊಮೊಟೊ ಹಾಕಿಬಿಟ್ರೆ. ಟೊಮೊಟೊ ಹಾಕದೆ ಮಾಡಿಬಿಟ್ರೆ ಟೇಸ್ಟ್ ಚಲೋ ಇರುತ್ತೆ ರೀ. ಸ್ವಲ್ಪ ನಿಂಬೆಹಣ್ಣು ಅಥವಾ ಆಮ್ಚೂರು ಪುಡಿ ಹಾಕಬೇಕು, ಸ್ವಲ್ಪ ಟೇಸ್ಟ್ ಚಲೋ ಇರುತ್ತೆ. ಹಾಗಾಗಿ ನಾನು ಟೊಮೊಟೊನ ಬಳಸಕ್ಕೆ ಹೋಗಂಗಿಲ್ಲ. ಈ ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಸಾಸ್ವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಸ್ವಲ್ಪ ಹುರ್ಕೊಂಡ್ಬಿಟ್ಟು ಆಮೇಲೆ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಆಮೇಲೆ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೊಂಡು ಅರಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿಬಿಟ್ರಾಯ್ತು, ಒಗ್ಗರಣೆ ರೆಡಿ ಆಗುತ್ತೆ. ಈ ಕಡೆ ಬಟಾಟೆ ಕುದ್ದಿಲ್ಲ, ಅದಕ್ಕೆ ನೀರು ಹಾಕಿಟ್ಟಿದ್ದೆ ತಣ್ಣಗಾಗಲಿ ಅಂಥೇಳಿ ಬಟಾಟೆ ಸುಲ್ತ್ಬಿಟ್ಟು ಅದಕ್ಕೆ ಹಾಕಿ ಸ್ವಲ್ಪ ನಿಂಬೆಹಣ್ಣು ಮತ್ತು ಕೊತ್ತಂಬರಿ, ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ರಾಯ್ತು, ಮಸ್ತಾಗಿ ಬಟಾಟೆ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ನಾನು ಈ ಥರ ಮಾಡ್ತೀನಿ, ನೀವು ಯಾವ ಥರ ಮಾಡ್ತೀರ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ. ಅಂದರೆ ಒಬ್ಬೊಬ್ಬರು ಮಾಡೋ ರೀತಿ ಒಂದೊಂದು ರೀತಿ ಇರುತ್ತಲ್ಲ, ಹಾಗಾಗಿ ಒಂದೊಂದು ಟೇಸ್ಟ್ನೂ ಇರುತ್ತೆ ರೀ. ಸ್ವಲ್ಪ ಅಡುಗೆ ಒಳಗೆ ಚೇಂಜಸ್ ಮಾಡ್ಕೊಂಡ್ರೆ ಅದಕ್ಕಾಗಿ ಹೇಳಾಕತ್ತಿದ್ದು. ನಾನು ಮಾತ್ರ ಈ ರೀತಿ ಮಾಡೋದು ಸಿಂಪಲ್ಲಾಗಿಯೂ ಇರುತ್ತೆ ಮತ್ತು ಟೇಸ್ಟ್ನೂ ಚಲೋ ಇರುತ್ತೆ ಅಂಥೇಳಿ. ಈಗ ಇದ್ರ ಪಲ್ಯನೂ ರೆಡಿ ಮಾಡಿಟ್ಟು ಮತ್ತು ಹಿಂಡಿನೂ ಎಲ್ಲ ಹಾಕಿಟ್ಟಿದ್ದೀನಿ ರೀ. ಬೆಳ್ಳುಳ್ಳಿ ಸುಲಿದು ಖಾರ ಪುಡಿ, ಉಪ್ಪು ಹಾಕಿಟ್ಟಿದ್ದೀನಿ. ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮಾಡ್ಕೋಬೇಕು ರೀ ಶೇಂಗಾದ ಹಿಂಡಿ ಮಾಡೋ ಮುಂದಾಗ. ಅವಾಗ ಸ್ವಲ್ಪ ಏನಂತಾರೆ ಆನ್ ಆಫ್ ಮಾಡಿಬಿಟ್ಟು ಹಿಂಡಿ ಮಾಡ್ಕೊಂಬಿಟ್ರೆ ಸ್ವಲ್ಪ ದಪ್ಪ ದಪ್ಪಾಗಿರುತ್ತೆ. ಭಾಳ ಹಿಂಡಿ ಸಣ್ಣಗೆ ಮಾಡ್ಕೊಂಬಿಟ್ರೆ ಟೇಸ್ಟ್ ಅಷ್ಟೊಂದು ಸರಿ ಇರೋಂಗಿಲ್ಲ. ಪಲ್ಸ್ ಮೋಡೊಳಗೆ ಹಿಂಡಿ ರೆಡಿ ಮಾಡ್ಕೋಬೇಕು. ಅದನ್ನು ರೆಡಿ ಮಾಡಾಕಂತೀನಿ ರೀ. ಈ ಕಡೆ ದೋಸೆಗೆ ಹಾಕಿಬಿಟ್ಟು ಫಸ್ಟಿಗೆ ಇದ್ರೆ ಒಂದು ದಪ್ಪಂದು ಮಾಡಿಬಿಟ್ಟು ನಾಯಿಗೆ ಹಾಕ್ಬೇಕಂತೇಳಿ ಬೆಳಗ್ಗೆ ಚಪಾತಿ ಹಾಕಿದ್ದೀನಿ, ಆದರೆ ಇನ್ನೂ ಸಣ್ಣ ಮರಿಗಳು ಬಂದೇ ಬರಾಕತ್ತಾವ. ಅದಕ್ಕಾಗಿ ಒಂದು ದೋಸೆ ಮಾಡಿಬಿಟ್ಟು ಫಸ್ಟಿಗೆ ಅವಕ್ಕೆ ಹಾಕಿಬಿಟ್ರಾಯ್ತಂತ. ಅಂದ್ರೆ ನಮ್ಗಾದ್ರೆ ಇಷ್ಟು ದಪ್ಪ ದೋಸೆ ಯಾರೂ ತಿನ್ನಂಗಿಲ್ಲ ರೀ. ಆದ್ರೆ ನಾಯಿಗೆ ಮಾತ್ರ ತೆಳ್ಳಗೆ ಹಾಕಿಬಿಟ್ರೆ ಅವಕ್ಕೆ ಹೊಟ್ಟೆ ತುಂಬಂಗಿಲ್ಲಲ್ಲ, ಅದಕ್ಕಾಗಿ ದಪ್ಪಗಿನೇ ರೆಡಿ ಮಾಡಿದ್ದು. ಕೆಲವೊಬ್ಬರು ಬೈತಿರ್ತಾರೆ, ತಮಗೆ ಇಲ್ಲ ಮತ್ತು ಬರೀ ನಾಯಿಗೆ ಹಾಕೋದು ಮಾಡ್ತಾರಂತ ರೀ. ಮನುಷ್ಯರಾದ್ರೆ ಬಾಯಿ ಬಿಟ್ಟು ಕೇಳ್ತೀವಿ, ಆದರೆ ಪ್ರಾಣಿಗಳು ಕೇಳಂಗಿಲ್ಲ ರೀ. ನಮ್ಮ ಕೈಲಿ ಆದಷ್ಟು ಹಾಕೋದಷ್ಟು, ನಮಗೇನು ಜಾಸ್ತಿ ಹಾಕೋಕ್ಕಾಗಂಗಿಲ್ಲ. ನಮ್ಮ ಕಡೆ ಸಾಧ್ಯ ಆದಷ್ಟೇ ಊಟಕ್ಕೆ ಹಾಕಬೇಕಲ್ಲ. ಅಂದ್ರೆ ಊರ ನಾಯಿಗೆಲ್ಲ ಹಾಕೋಕ್ಕಾಗಂಗಿಲ್ಲ. ನಮ್ಮ ಮನೆ ಹತ್ರ ಬಂದಿರ್ತಾವೆ ಪಾಪ ಅಂಥೇಳಿ ನಾನು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮುಂದಾಗ ಇದ್ರೆ ಹಾಕಿರ್ತೀನಿ, ಇರ್ಲಿಕ್ಕಂದ್ರೆ ಮನ್ಯಾಗ ಏನಾದರೂ ಇದ್ರೆ ಮಾಡಿ ಹಾಕಿರ್ತೀನಿ. ಮತ್ತು ಕೆಲವೊಂದು ಸಲ ಮಿಸ್ ಆಗ್ತಿರ್ತೈತೆ ರೀ ಒಂದೊಂದು ಟೈಮ್, ಅಂದ್ರೆ ಕಂಟಿನ್ಯೂ ಹಾಕ್ತನಂತ ಹೇಳಂಗಿಲ್ಲ. ಆದ್ರೆ ನಮ್ಮ ಮನೆಯವ್ರು ಮಾತ್ರ ಅಕಸ್ಮಾತ್ ಇದ್ದಿದ್ದಿಲ್ಲ ಅಂದ್ರೆ ಹೊರಗಡೆಯಿಂದ ಬಿಸ್ಕಿಟ್ ಆದ್ರೂ ತಂದುಬಿಟ್ಟು ಹಾಕ್ತಾರೆ. ಈಗಿದ್ರೆ ತನಗೂ ದೋಸೆ ಹಾಕಿ ಕೊಡಾಕಂತೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ಮತ್ತು ತನಗೆ ಹಾಕಿ ಕೊಟ್ಬಿಟ್ಟು ನಾನು ಪ್ಲೇಟ್ ರೆಡಿ ಮಾಡ್ಕೊಳಕಂತೀನಿ. ಈ ರೀತಿ ದೋಸೆ ಮಾಡಿಬಿಟ್ಟು ತಿಂದ್ಬಿಟ್ರೆ ಸಖತ್ತಾಗಿರುತ್ತೆ ನೋಡಿರಿ. ಎಲ್ಲರಿಗೆ ಮಾಡಿಕೊಟ್ಟಿದ್ದೀನಿ. ತೆಳ್ಳಗೆ ಸ್ವಲ್ಪ ದೋಸೆ ಮತ್ತು ಮ್ಯಾಲೆ ಶೇಂಗಾದ ಹಿಂಡಿ ಮತ್ತು ಬಟಾಟೆ ಪಲ್ಯ ಹಾಕಿ ತಿಂದ್ರಾಯ್ತು. ಸೇಮ್ ಮಸಾಲೆ ದೋಸೆ ಥರನೇ ಟೇಸ್ಟ್ ಬರುತ್ತೆ ರೀ.
ಈಗಿದ್ರೆ ನಾನು ಮಸ್ತಾಗಿ ಪ್ಲೇಟ್ ರೆಡಿ ಮಾಡಿದ್ದೀನಿ ನೋಡಿರಿ. ನಿನ್ನೆ ಮಾಡಿದ್ದು ಪಾಲಕ್ ಪನ್ನೀರ್ ಪಾಲಕ್ ಇತ್ತು, ಪನ್ನೀರೆಲ್ಲ ಖಾಲಿಯಾಗಿತ್ತು, ಅದು ಗ್ರೇವಿ ಅಷ್ಟೇ ಇತ್ತು. ಹಂಗಾಗಿ ಎಲ್ಲರೂ ಮೂರು ಮಂದಿ ದೋಸೆ ಸಂಗಟ ಅದನ್ನೇ ತಿಂದ್ವಿ. ಈಗಿದ್ರೆ ಟೈಮ್ 12:30 1 ಗಂಟೆ ಆಗಿ ಬಂದೈತೆ ನೋಡಿರಿ. ನಮ್ಮ ಮನೆಯವರು ಮನ್ಯಾಗೆ ಇದ್ರು, ಸುಮ್ಮನೆ ಕೂಂತಿದ್ವಿ, ಟೈಮ್ ಪಾಸ್ ಆಗಲ್ಲಾಗಿತ್ತು. ಮತ್ತು ತನ್ನೊಂದು ಬರ್ತಡೆ ಅನ್ನೋದು, ಹಾಗಾಗಿ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಬಿಟ್ಟು ನಾಳೆ ಸ್ಟೋರಿ ಹಾಕಕ್ಕೆ ಬರುತ್ತಂತೇಳಿ ನೋಡ್ತಾ ಇದ್ದೆ. ಅಂದ್ರೆ ಸಣ್ಣಕ್ಕಿದ್ದಾಗಿನ ಫೋಟೋ ಯಾವುದಾದ್ರೂ ಅದಾವೇನಂತ ಚೆಕ್ ಮಾಡಾಕಂತಿದ್ದೆ ರೀ. ಮತ್ತು ನಮ್ಮ ಮದ್ವೆ ಫೋಟೋನು ಹಾಗೆ ಇವತ್ತು ನೋಡಿದ್ದು ನಾನು ಮತ್ತು ನಮ್ಮ ಮನೆಯವರು ಫುಲ್ ನೋಡಿಬಿಟ್ಟು ನಗಾಕತ್ತಿದ್ವಿ. ಅಂದ್ರೆ ಸಣ್ಣ ವಯಸ್ಸಿನಾಗ ಮದುವೆ ಆಗಿಬಿಟ್ರೆ ಯಾವ ರೀತಿ ಫೋಟೋ ತೊಗೋಬೇಕಂದು ಗೊತ್ತಿರಲ್ಲ. ಹಂಗಾಗಿ ಇವಾಗ ಅದನ್ನ ನೋಡ್ತಾ ಇದ್ದಾಗ ಒಂಥರ ಏನೋ ಡಿಫ್ರೆಂಟ್ ಅನಿಸ್ತಾ ಇರ್ತೈತಿ ಮತ್ತು ಒಂಥರ ಖುಷಿನೂ ಆಗ್ತಿರ್ತೈತಿ ರೀ. ಅದನ್ನೇ ಹುಡ್ಕಾಡಕತ್ತಿದ್ದೆ. ಎಲ್ಲ ಕಡೆ ಹುಡ್ಕ್ಯಾಡ್ಬಿಟ್ರು ಕೆಲವೊಂದು ಸಲ ಏನೂ ವಸ್ತುಗಳು ಸಿಗಂಗಿಲ್ಲ ನೋಡ್ರಿ. ನಾವು ಇಟ್ಟಿರ್ತೀವಿ, ಆದ್ರೂ ಕೆಲವೊಂದು ಸಲ ಸಿಗೋದೇ ಇಲ್ಲ. ಎಲ್ಲ ಹುಡ್ಕ್ಯಾಡ್ಬಿಟ್ಟು ಅವು ಒಂದೊಂದು ಸಲ ಬೇಕಾಗಿರಲ್ಲ, ಆದ್ರೂ ಆ ವಸ್ತುಗಳು ಸಿಗ್ತಾ ಇರ್ತಾವೆ. ಬೇಕಾದಾಗ ಯಾವ ವಸ್ತುಗಳನ್ನು ಸಿಗಂಗಿಲ್ಲ. ಇವತ್ತು ಹಾಗೆ ಇದು ತನ್ನೊಂದು ಫೋಟೋ ಸಣ್ಣಕ್ಕಿದ್ದಾಗಿಂದು ಡಾನ್ಸ್ ಮಾಡೋ ಮುಂದಾಗಿಂದು ಫೋಟೋಸ್ ಎಲ್ಲ ನೋಡ್ತಾ ಇದ್ದೆ. ಎಲ್ಲ ಕಡೆ ಹುಡುಕಾಡ್ಬಿಟ್ರು ಎಲ್ಲೇ ಸಿಗಲೇ ಇಲ್ಲ. ಮತ್ತೇನು ಮಾಡೋದಪ್ಪ, ಒಂದೆರಡು ಸಿಕ್ಕು ಸಣ್ಣಕ್ಕಿದ್ದಾಗ ರೀ. ಅಂದರೆ ಫುಲ್ 5 ತಿಂಗಳದಕ್ಕಿದ್ದಾಗಿನ ಫೋಟೋಸ್ ಒಂದೆರಡು ಸಿಕ್ಕು ಅಷ್ಟೇ. ಅದನ್ನೇ ಅನ್ನಕತ್ತಿದ್ದೆ ನಮ್ಮ ಮನೆಯವ್ರಿಗೆ, ನಿಮ್ಮ ಕಾಗದ ಪತ್ರನೂ ಇಲ್ಲಿ ಅದಾವೆ ನೋಡ್ರಿ, ಎಲ್ಲರೂ ಇಟ್ಬಿಡ್ತೀರಿ ಮತ್ತು ನಮ್ಮನ್ನು ಕೇಳ್ತೀರಿ ಅಂತ ಅಂದ್ಬಿಟ್ಟು. ಅಂದ್ರೆ ನಾವು ಏನು ಹುಡ್ಕಾಡ್ತೀವಲ್ಲ ಅದನ್ನೂ ಸಿಗಂಗಿಲ್ಲ ಸಿಗಂಗಿಲ್ಲ ರೀ. ಹುಡ್ಕಾಡದೆ ಇರೋದೆಲ್ಲ ಸಿಗ್ತಾ ಹೋಗ್ತಾವೆ. ಅಂದ್ರೆ ನನಗೆ ಹಾಗೆ ಆಗುತ್ತೋ ನಿಮಗೂ ಹಾಗೆ ಆಗುತ್ತೋ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಯಾಕಂದರೆ ಕೆಲವೊಂದು ಸಲ ನಮ್ಮ ಮೇಲೆ ನಮ್ಗೆ ಸಿಟ್ಟು ಬರ್ತಾ ಇರ್ತೈತಿ. ನನಗಂತೂ ಭಾಳ ಸಲ ಈ ಥರ ಆಗ್ತಾ ಇರ್ತೈತಿ ರೀ. ಅಡುಗೆ ಮನೆಯೊಳಗೆ ಆದ್ರೂ ಅಷ್ಟೇ, ಮತ್ತು ಎಲ್ಲೇ ಆದರೂ ಒಂದೊಂದು ವಸ್ತುಗಳು ಮುಂದೆ ಇದ್ದಿರ್ತಾವೆ, ಸಿಗಂಗೆ ಇಲ್ಲ ರೀ. ಕೆಲವೊಂದು ಸಲ ಹಾಗೆ ಆಗುತ್ತೆ. ಇವತ್ತು ಫೈನಲಿ ತನ್ನೊಂದು ಫೋಟೋ ಒಂದೆರಡು ಸಿಕ್ಕು ಅಷ್ಟೇ ರೀ. ಎಲ್ಲಿಟ್ಟಾಳನ್ನೋ ಗೊತ್ತಿಲ್ಲ, ನೋಡಬೇಕು, ಬಂದ ಕೂಡಲೇ ಕೇಳಬೇಕು. ಆಕೆ ಕೇಳಿಬಿಟ್ರಂತೂ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ಬಿಡ್ತಾ ತನು. ಈಗ ಮದ್ವೆ ಫೋಟೋಸ್ ಮತ್ತು ನಮ್ಮ ಹಳೆ ಫೋಟೋಸ್ ಎಲ್ಲ ತೆಗೆದ್ಬಿಟ್ಟು ತೊಗೊಂಬಿಟ್ಟು ಕುಂತಿದ್ದೀನಿ ನೋಡ್ರಿ. ನೋಡ್ಕೊತ ಟೈಮ್ ಹೆಂಗೆ ಹೋಗುತ್ತೋ ಗೊತ್ತೇ ಆಗಲಿಲ್ಲ. ಆ ಥರ ಖುಷಿ ಅನ್ನಿಸ್ತಾ ಇರ್ತೈತೆ ಅಲ್ರಿ. ಫಸ್ಟ್ ಹೆಂಗಿದ್ವಿ, ಇವಾಗ ಹೆಂಗಿದ್ವಿ ಅಂತೇಳಿ ಜೀವನ ಬದಲಾಗ್ತಾ ಹೋಗ್ತೈತಿ. ಮತ್ತು ನಮ್ಮ ಏನಂತಾರೋ ಮುಖನೂ ಬದಲಾಗ್ತಾ ಹೋಗ್ತೈತಿ. ಮೊದಲಿದ್ದಂಗೆ ಈಗಿರಲ್ಲ, ಈಗಿದ್ದಂಗೆ ಮುಂದಿರಂಗಿಲ್ಲ ಅಲ್ರಿ. ಯಾವುದೇ ವಸ್ತು ಆದರೂ ಅಷ್ಟೇ, ವ್ಯಕ್ತಿ ಆದ್ರೂ ಅಷ್ಟೇ, ಮನಸ್ಸು ಚೇಂಜ್ ಆಗಲ್ಲ. ಮನುಷ್ಯನ ಏನಂತಾರೋ ದೇಹ ಮಾತ್ರ ಚೇಂಜ್ ಆಗ್ತಾನೇ ಇರ್ತೈತಿ. ಅದನ್ನೇ ನೋಡ್ತಾ ನಕ್ಕೊಂತ ಕುಂತಿದ್ದೆ ರೀ. ನಮ್ಮ ಮನೆಯವರು ಕಾಲೇಜ್ ಡೇಸ್ ಒಳಗೆ ಏನಂತಾರೆ, ನಮ್ಮ ಬಿಜಾಪುರ ಒಳಗೆ ಅದು ಯಾವುದದು, ಯಾವ್ದು ರೀ ಅದು, ಏನಂತಾರದು, ಹುಬ್ಳಿ ಬುರ್ಜಾಗೆಲ್ಲ ಫೋಟೋ ತಕ್ಕೊಂಡಿರಲ್ಲ, ಎಲ್ಲಿ ಅದು?
ಉಪ್ಲಿ ಬುರ್ಜ್ ಅಲ್ಲದು, ಜೋಡ್ ಗುಮ್ಮಟನ ಅಲ್ಲಿ ತಕ್ಕೊಂಡಿದ್ದ ಫೋಟೋ ರೀ ಅದು.
ಜೋಡ್ ಗುಮ್ಮಟ.
ನನಗೂ ಅದು ಒಂದೊಂದು ಹೆಸರೇ ಗೊತ್ತಿಲ್ಲ, ಹಂಗಾಗಿ ಕೇಳಾಕತ್ತಿದ್ದು ನಮ್ಮ ಮನೆಯವ್ರಿಗೆ. ಅಂದ್ರೆ ಅದನ್ನೇ ನೋಡ್ರಿ ಹೆಂಗಿದ್ರಿ, ಇವಾಗ ನೋಡಿ ಹೆಂಗಾಗಿರಿ ಅಂತೇಳಿ. ಈಗೇನು ಫೋಟೋ ಇಟ್ಟಲ್ರಿ, ನಮ್ಮ ಮನೆಯವ್ರು ಫಸ್ಟ್ ಹಂಗಿದ್ರು, ಮತ್ತು ಮದುವೆಯಾಗ ಸ್ವಲ್ಪ ತೆಳ್ಳಗಿದ್ರು, ತನು ಮನು ಹುಟ್ಟಿದ ಮೇಲೆ ಚಲೋ ಚಂದಾಗಿದ್ರು. ಮತ್ತು ಇವಾಗ ಹಾಗೆ ನೋಡ್ರಿ, ಇದು ನಾನು ನಮ್ಮ ಮನು ಹುಟ್ಟಿದಾಗ ತಕ್ಕೊಂಡಿದ್ದ ಫೋಟೋ. ಯಾವ ಥರ ಇದ್ದೆ, ಸೊಕ್ಕಲ್ ಕಡ್ಡಿ ಥರ ಇದ್ದೆ, ಇವಾಗ ಹೆಂಗೆ ದಪ್ಪ ಆಗಿದ್ದೀನಿ ಅನ್ಸುತ್ತಲ್ಲ. ಇದು ನಮ್ಮ ಇಬ್ಬರು ಮೈದಂದರ ಫೋಟೋ ನೋಡ್ರಿ. ಅಂದ್ರೆ ಈಗೊಮ್ಮೆ ನಮ್ಮ ಮನೆಯವರು ಮತ್ತು ಅವರು ಎಲ್ಲ ಮೂರು ಮಂದಿ ಕೂಡಿ ತಗೊಂಡಿದ್ದ ಫೋಟೋಸ ನಮ್ಮ ಮನೆಯೊಳಗೆ ಅದಾವು. ಹಂಗಾಗಿ ಅವನು ತೋರ್ಸಾಕಂತೀನಿ ನೋಡ್ರಿ, ನಮ್ಮ ಮನೆಯವ್ರಿಗೆ ತೋರ್ಸಾಕತ್ತಿದ್ದೆ ನೋಡ್ರಿ. ಎಲ್ಲರೂ ನೀವು ಮೂರು ಮಂದಿ ಸೇಮ್ ಅನಿಸ್ತೀರಿ ನೋಡ್ರಿ ಅಂತೇಳಿ ನಮ್ಮ ಮನೆಯವರು ಅದನ್ನೇ ನೋಡಾಕತ್ತಿದ್ರು. ನನಗಂತೂ ತನ್ನೊಂದು ಫೋಟೋನೇ <laughs> ಸಿಗಲ್ಲಾಗ್ಯಾವ ಅಂತೇಳಿ ಟೆನ್ಷನ್ ಆಕತ್ತಿತ್ತು. ಕಡೆಗೆ ಸಿಗಲಿಲ್ಲಲ್ಲ, ಎಲ್ಲ ಕಡೆ ಹುಡುಕ್ಯಾಡ್ದೆ ಅಂತೇಳಿ. ಹಾಗಾದ್ರೆ ಎಷ್ಟು ಚಂದ ಇದ್ರಲ್ಲ ನಮ್ಮ ಮನೆಯವರು. ನನಗಂತೂ ಹಳೆ ಫೋಟೋಸ್ ನೋಡಿದಾಗ ಏನೋ ಒಂಥರ ಖುಷಿ ಅನ್ಸುತ್ತಲ್ರಿ. ನಾನು ಒಂದು ಬಡಗಿ ಥರ ಇದ್ದೆ, ನೀವು ನೋಡ್ರಿ ಇನ್ನೂ ದಪ್ಪ ಇದ್ರಿ. ಈಗ ನಾನೇ ದಪ್ಪ ಆಗಿದ್ದೀನಿ, ನೀವು ಬಡಗಿ ಥರ ಆಗಿರ ಅಂತೇಳಿ ಅನ್ನಕತ್ತಿದ್ದೆ ನಮ್ಮ ಮನೆಯವ್ರಿಗೆ. ಅಂದರೆ ಜವಾಬ್ದಾರಿ ಗಂಡ್ಮಕ್ಳಿಗೆ ಜಾಸ್ತಿ ಆಗ್ತಾ ಹೋಗ್ತಾರೆ. ಅಂದ್ರೆ ಫಸ್ಟ್ ಜವಾಬ್ದಾರಿ ಜಾಸ್ತಿ ಇರಂಗಿಲ್ಲ, ಮದ್ವೆ ಮಕ್ಕಳು ಆಗ್ತಾ ಇದ್ದಂಗೆ, ಅದ್ರಾಗ ಮಕ್ಕಳು ದೊಡ್ಡವ್ರು ಆಗ್ತಾ ಇದ್ದಂಗೆ ತಂದೆ ತಾಯಿಗೆ ಆದವ್ರಿಗೆ ಜಾಸ್ತಿನೇ ಜವಾಬ್ದಾರಿ ಇರುತ್ತೆ. ಆದರೆ ಹೆಣ್ಮಕ್ಳು ಏನೋ ಗೊತ್ತಿಲ್ಲ ರೀ, ಮದ್ವೆ ಆದಮೇಲೆ ಸ್ವಲ್ಪ ಜಾಸ್ತಿನೇ ದಪ್ಪ ಆಗ್ಬಿಡ್ತೀವಿ, ಯಾಕೇನೋ ಗೊತ್ತಿಲ್ಲ ನನಗೂ ಭೀ. ಆದರೆ ಗಂಡ್ಮಕ್ಳು ಸಣ್ಣ ಆಗ್ತಾ ಹೋಗ್ತಾರೆ, ಜವಾಬ್ದಾರಿ ಜಾಸ್ತಿ ಆಗ್ತಾವಲ್ರಿ. ಹಾಗಾಗಿ ಹಾಗಾರಿ ನಮ್ಮ ಮನೆಯವರು ಮದುವೆ ಒಳಗೆ ಯಾವ ಥರ ಆಗಿದ್ರು ಫೋಟೋ. ನಾನಂತೂ ನಮ್ಮ ಮನೆಯವರು ಊಟ ಮಾಡ್ಸೋ ಮುಂದಾಗಿನ ಫೋಟೋ ಅಂತೂ ಎಲ್ಲರೂ ನೋಡಿಬಿಟ್ಟು ನಗೋದೇ ಮಾಡ್ತಾರೆ. ಅಂದರೆ ನಮಗೇನೂ ಗೊತ್ತಿರಂಗಿಲ್ಲ, ಹಾಗಾಗಿ ಆ ಥರ ಊಟ ಮಾಡಿಸಿದ್ದು ನೋಡಿಬಿಟ್ಟು ನಮ್ಮ ಮನೆಯವರು ನಗಾಕತ್ತಿದ್ರು. ಹಾಗಾರಿ ಯಾವ ಥರ ಅದಾವ ಫೋಟೋ ಅಂತೇಳಿ ನಿಮಗೂ ಇಷ್ಟ ಆಗ್ಬೋದಂತ ಅಂದ್ಕೊಂಡಿದ್ದೀನಿ. ಹಾಗಾರಿ ತನು ಮನು ಹುಟ್ಟಿದ ಮೇಲೆ ತಕ್ಕೊಂಡಿದ್ದ ಫೋಟೋ ಇದು. ಅಂದರೆ ಕೆಳಗಡೆ ಪಿಂಕ್ ಡ್ರೆಸ್ ಮೇಲೆ ಐತಲ್ರಿ. ಅವಾಗ ಸ್ವಲ್ಪ ತನು ಹುಟ್ಟಿದ ಮೇಲೆ ದಪ್ಪಾಗಿದ್ದು, ಅಂದರೆ ಸಣ್ಣ ವಯಸ್ಸಿಗೆ ಮಕ್ಕಳು ಆಪ್ರೇಷನ್ ಮಾಡ್ಕೊಂಡ್ಬಿಟ್ರೆ ದಪ್ಪ ಆಗ್ತಾರಂತಾರು. ಒಬ್ಬೊಬ್ರು ದಪ್ಪ ಆಗ್ತಾರೆ, ಒಬ್ಬೊಬ್ಬರು ದಪ್ಪ ಆಗಂಗಿಲ್ಲ ರೀ. ಅದು ಅವರ ಶರೀರ ಗುಣದ ಮೇಲೆ ಅಂತ ಅನ್ಸುತ್ತೆ. ಇದೇನು ಫೋಟೋ ಐತಲ್ರಿ, ನಮ್ಮ ಮನೆಯವರು, ನಾನು, ಇವರೆಲ್ಲ ನಮ್ಮ ತಂಗ್ದಾರ್ ನೋಡ್ರಿ. ಅಂದರೆ ಇವರು ನಮ್ಮ ತಂಗಿ, ಸಣ್ಣ ತಂಗಿ, ದೊಡ್ಡ ತಂಗಿ, ಮತ್ತು ನಮ್ಮ ಚಿಕ್ಕಪ್ಪನ ಮಕ್ಕಳು ಮತ್ತು ದೊಡ್ಡಪ್ಪನ ಮಕ್ಕಳು, ಇವರೆಲ್ಲ ನಮ್ಮ ತಂಗ್ದಾರೇ ಆಗಬೇಕು. ಏನೋ ಒಂದು ನೋಡ್ತಾ ಇದ್ರೆ ಖುಷಿ ಅನ್ಸುತ್ತೆ. ನಮ್ಮ ಮದ್ವೆ ಸಿಂಪಲ್ಲಾಗಿ ನಡೆದಿದ್ದು. ಅವಾಗೆಲ್ಲ ಈಗಿನ ಥರ ಮದ್ವೆ ಎಲ್ಲ ಜಾಸ್ತಿ ಇರ್ತಿತ್ತಿಲ್ಲ ರೀ. ಅಂದರೆ ಸೇಮ್ ನಾವು ಏನಂತಾರೆ, ಹಾರ ಆಗಲಿ ಮತ್ತು ದಂಡಿ ಬಾಸಿಂಗ ಎಲ್ಲ ಕಟ್ಬಿಟ್ಟನೆ ಮದ್ವೆ ಆಗ್ತಿತ್ತು. ಇವಾಗೆಲ್ಲ ಮದ್ವೆ ಏನಂತಾರೆ, ಕಾರ್ಯಕ್ರಮ ಮುಗಿದ್ಮೇಲೆಲ್ಲ ತೆಗೆದ್ಬಿಟ್ಟು ಫೋಟೋ ಶೂಟ್ ಎಲ್ಲ ಮಾಡ್ತಾರೆ. ಅವಾಗ ಹಂಗೆ ಇದ್ದಿತ್ತಿಲ್ಲ, ಫೋಟೋ ಎಲ್ಲ ಬರೀ ಹಾರ ಹಾಕ್ಕೊಂಡು ಅದೇ ಥರ ಫೋಟೋಸ್ ಎಲ್ಲ ಇದ್ದು. ನಮ್ಮ ಮನೆಯವರಿದ್ದರೆ ಪ್ಯಾಂಟ್ ಶರ್ಟಿನ ಮೇಲೆ ಫೋಟೋ ತೋರ್ಸಾಕತ್ತಿದ್ರು.
ಅಂದರೆ ಇದು ಕೊರೋನಾ ಟೈಮ್ದಾಗ ತಗೊಂಡಿದ್ದು ಫೋಟೋ ರೀ. ಜೀನ್ಸ್ ಪ್ಯಾಂಟ್, ಟೀ ಶರ್ಟ್ ಹಾಕಿಬಿಟ್ಟು. ಇದು ನಮ್ಮ ತಂಗಿ ಮತ್ತು ನಮ್ಮ ತಂಗಿ ಗಂಡ ನೋಡ್ರಿ. ನಮ್ಮ ತಂಗಿದು ಮದ್ವೆನೂ 9ನೇತೆ ಇದ್ದಾಗನ ಆಗೈತಿ. ಅಂದ್ರೆ ನಮ್ಮ ಮೂರು ಮಂದಿದು 10ನೇತೆ ಇದ್ದಾಗನ, ಅಂದ್ರೆ ನಮ್ಮ ತಂಗಿ 9ನೇತೆ ಇದ್ದಾಗ ಆಗಿದ್ದು, ಎರಡನೇ ತಂಗಿದು, ಮತ್ತು ಸಣ್ಣ ತಂಗಿದು ಮತ್ತು ನಂದು 10ನೇತೆ ಮುಗಿದ ಮೇಲೆ ಆಗಿದ್ದು ನೋಡ್ರಿ. ಸಣ್ಣ ವಯಸ್ಸಿಗೆ ಮದ್ವೆ ಮಾಡಿಬಿಟ್ರಂತೂ ಟೆನ್ಷನ್ ಆಗುತ್ತಾ. ಆದಷ್ಟು ಈಗಿನ ಜನ್ರೇಷನ್ ಒಳಗೆ ಯಾರೂ ಆ ಥರ ಮಾಡಂಗಿಲ್ಲ ರೀ. ಫಸ್ಟೆಲ್ಲ ಹೆಣ್ಮಕ್ಳು ಒಂದು 15 ವರ್ಷ ಆಗ್ತಾ ಇದ್ದಂಗೆ ಮದ್ವೆ ಮಾಡಿ ಗಂಡ ಮನೆಗೆ ಕಳಿಸ್ಬಿಡ್ಬೇಕಂತ ಅದೇ ವಿಚಾರ ಇರ್ತಿತ್ತು. ಯಾಕಂದ್ರೆ ಹಳ್ಳ್ಯಾಗ ಮಾತ್ರ ಜಾಸ್ತಿನೇ ರೀ. ಅಂದರೆ ನಮ್ಮ ದೊಡ್ಡಪ್ಪನ ಮಕ್ಕಳೆಲ್ಲ ಡಾಕ್ಟ್ರ್ ಮತ್ತು ಪೊಲೀಸಿನ ಮಕ್ಕಳು ಅವರೆಲ್ಲ 18-20 ವರ್ಷಿಗೆ ಮದ್ವೆ ಆಗ್ಯಾರು. ಆದರೆ ನಮಗೆ ಮಾತ್ರ 15-14 ವರ್ಷಿಗೆ ಮದ್ವೆ ಮಾಡ್ಯಾರು. ಏನು ಮಾಡೋಕೆ ಆಗಂಗಿಲ್ಲ ರೀ. ಆಲ್ಮೋಸ್ಟ್ ಜೀವನಾನೇ ಮುಗಿದೋಯ್ತಲ್ಲ, ಇನ್ನೇನು ಮಾಡೋದು. ಅದನ್ನೇ ಫೋಟೋ ನೋಡ್ತಾ ಇದ್ದಾಗ ಖುಷಿನೂ ಜಾಸ್ತಿ ಆಕತ್ತಿತ್ತು. ಆವಾಗ ಆ ಥರ ಮೆಂಟಲಿಟಿ ಇದ್ದಿದ್ದಿಲ್ಲ ರೀ. ಅಂದರೆ ಈ ಥರ ಫೋಟೋ ತೊಗೋಬೇಕು, ಆ ಥರ ಫೋಟೋ ಎಲ್ಲ ತೊಗೋಬೇಕು, ಲೈಫ್ ಯಾವ ಥರ ಲೀಡ್ ಮಾಡ್ಬೇಕಂದು. ಇವಾಗೆಲ್ಲ ಬುದ್ಧಿ ಬಂದೈತಿ, ಅದು ಸಮಯ ಸಿಗಂಗಿಲ್ಲಲ್ರಿ. ಹಾಗೆ ಅನ್ಸುತ್ತೆ, ನಮಗೆ ಬೇಕಂದಾಗ ಯಾವುದೂ ಸಿಗಂಗಿಲ್ಲ. ಇದು ಮನು 2 ವರ್ಷ ನಾವಿದ್ದಾಗ ತನೊಂದು ಪ್ರೆಗ್ನೆಂಟ್ ಇದ್ದೆ ರೀ ನಾನು. ನನಗೆ ಫೋಟೋ ತಗೊಳಕ್ಕೆ ಇಷ್ಟ ಇದ್ದಿದ್ದಿಲ್ಲ. ಇವಾಗೆಲ್ಲ ಪ್ರೆಗ್ನೆಂಟ್ ಇದ್ಬಿಟ್ರೆ ಫುಲ್ ಹೊಟ್ಟೆ ಎಲ್ಲ ಹಿಡಿದು ಫೋಟೋ ತಕ್ಕೋತ್ರ ಅವಾಗ ಹೊಟ್ಟೆ ಕಾಣಿಸುತ್ತೆ ನಾವು ಅಲ್ಲಂತ ಅನಾಕತ್ತಿದ್ದೆ. ನಮ್ಮ ಮನೆಯವ್ರು ಇದ್ರೆ ಇಲ್ಲ ತಕೋ ತಕೋ ಅಂತೇಳಿ ತನು 2ನೇ ವರ್ಷ ಬರ್ತಡೇ ಇದ್ದಾಗ ತೆಗ್ದಿದ್ದು ಫೋಟೋ ಅದು. ಹಾಗಾದ್ರೆ ಮನು, ಸಾರಿ ತನು ಫೋಟೋ, ಸಾರಿ ಹೇಳತ್ತಿದ್ದೆ, ಮನು 2ನೇ ವರ್ಷ ಇದ್ದಾಗ ತೆಗ್ದಿದ್ದು ಫೋಟೋ ರೀ ಅದು, ಬರ್ತಡೇದು. ಅಂತ ನೋಡ್ರಿ, ಫಸ್ಟ್ ಯಾವಾಗ ಹೆಂಗಿದ್ಲಲ್ಲ ಇವಾಗೂ ಹಾಗೆ ಅದಾಳ ಗುಂಡು ಗುಂಡಕ್ಕಾಗಿ. ಅಂದರೆ ಇದು 5-6 ತಿಂಗಳು ಇದ್ದಾಗ ತೆಗ್ದಿದ್ದು ಫೋಟೋ. ಸ್ವಲ್ಪ ಫಾಸ್ಟಾಗಿನೇ ಹೇಳದ್ನೆ ಅಂತ ಅನಿಸುತ್ತೆ, ಏನಾದರೂ ಮಿಸ್ಟೇಕ್ ಆಗಿದ್ರೆ ಕ್ಷಮೆ ಇರಲಿ, ಹಾಗೆ ಕನ್ಫ್ಯೂಸ್ ಆಗ್ತಾ ಇರ್ತೈತ್ರಿ. ಅದ ಮನು ನೋಡ್ರಿ 1 ವರ್ಷ ಬರ್ತಡೇ ಇದ್ದಾಗ ತೆಗ್ದಿದ್ದು, ಎಷ್ಟು ಮಸ್ತ್ ಕಾಣಕಂತನಲ್ರಿ. ನಮ್ಮ ಮನೆಯವ್ರಿಗೆ ಆ ಫೋಟೋ ಅಂದ್ರೆ ಭಾಳ ಇಷ್ಟ ಆಗುತ್ತೆ. ನಮ್ಮ ಮನೆಯವ್ರಿಗೆ ಸಮೀಪ ಹಿಡಿದ್ಬಿಟ್ರೆ ಅಷ್ಟೊಂದು ಕ್ಲಿಯರಾಗಿ ಕಾಣಿಸಂಗಿಲ್ಲ, ಅದಕ್ಕೆ ದೂರ ಹಿಡಿದ್ಬಿಟ್ಟು ಫುಲ್ ಡೀಪಾಗಿ ನೋಡಾಕತ್ತಿದ್ರು. ನಾನಿದ್ರೆ ಈ ಕಡೆ ಫೋಟೋ ನೋಡಾಕತ್ತಿದ್ದಿಲ್ಲ, ಅದನ್ನೇ ನಾನು ನೋಡಿದ ಕೂಡಲೇ ತೆಗೆದ್ಬಿಟ್ಟು ಹಾಕಾಕತ್ತಿದ್ರು. ಅಂದರೆ ಅವರಿಗೆ ಒಂಥರ ಖುಷಿ ಇರುತ್ತೆ, ಆದರೆ ಏನು ಮಾಡೋದು, ಜವಾಬ್ದಾರಿನೇ ಜಾಸ್ತಿ ಆಗಿಬಿಟ್ಟು ಮದುವೆ ಒಳಗೆ ಭಾಳ ಟೆನ್ಷನ್ ಆಗಿತ್ತು. ಅವಾಗಂತೂ ಅವರಿಗೆ ಮದುವೆ ಮಾಡ್ಕೋದು ಇಷ್ಟನೇ ಇದ್ದಿತ್ತಿಲ್ಲ. ಅಂದ್ರೆ ನಮ್ಮ ಕಡೆ ಎಲ್ಲ ರೀ, ಅವ್ರ ಫ್ಯಾಮ್ಲಿ ಕಡೆಯಿಂದ, ಅವರು ತಾಯಿ ಕಡೆಯಿಂದ ಸ್ವಲ್ಪ ಟೆನ್ಷನ್ ಭಾಳ ಆಗಿಬಿಟ್ಟಿತ್ತು. ಹಾಗಾಗಿ ಫುಲ್ ಸಪ್ಪೆ ಇದ್ರು ಅವರು. ಹಾಗಾದ್ರೆ ಇದು ಏನೈತಿಲ್ಲ, ನಮ್ಮ ಮಮ್ಮಿ ಮತ್ತು ನಮ್ಮ ದೊಡ್ಡಪ್ಪನ ಮಗಳ ಎಂಗೇಜ್ಮೆಂಟ್ನಾಗ ತೆಗ್ದಿದ್ರಿ. ಇಲ್ಲಿ ಏನು ನಮ್ಮ ಸಣ್ಣ ತಂಗಿ ನಿಂತಾಳ, ಆಕೆ ನಮ್ಮ ಸಣ್ಣ ತಂಗಿ, ಮೂರನೇ ತಂಗಿ ರೀ. ನಮ್ಮ ಮಮ್ಮಿ ಹೆಂಗಿದ್ರಲ್ಲ ನಾವು ಹಾಗೆ ಇದ್ವಿ, ಅಷ್ಟು ಚಂದ ಇದ್ರು ನಮ್ಮ ಮಮ್ಮಿನೂ ಫಸ್ಟ್. ಇವಾಗ ಅಷ್ಟೊಂದೇನು ಅಂದ್ರೆ ವಯಸ್ಸಾಗ್ತಾ ಇದ್ದಂಗೆ ಎಲ್ಲನೂ ಮುಖ ಆಗಲಿ ಸೌಂದರ್ಯ ಆಗಲಿ ಚೇಂಜ್ ಆಗ್ತಾ ಇರ್ತೈತಲ್ರಿ. ಹಾಗಾದ್ರೆ ನಮ್ಮ ಮನೆಯವರು ಡಿಗ್ರಿ ಅಂದ್ರೆ ಕಾಲೇಜ್ಗೆ ಹೋಗಂದಾಗ ಇಬ್ರಾಮ್ ರೋಜಾ ರೀ ಅದು, ನಿಮ್ಗೆ ನೆನಪೇ ಇಲ್ಲ, ಇಬ್ರಾಮ್ ರೋಜಾ ಮುಂದೆ ತಕ್ಕೊಂಡಿದ್ದು ಫೋಟೋ. ಇದು ನನ್ನ ಮಕ್ಕಳು ಡಾನ್ಸ್ ನಂದು. ಇದು ಮದುವೆ ಒಳಗೆ ಊಟ ಮಾಡಿಸೋದು ಇರುತ್ತಲ್ರಿ, ಅದನ್ನೇ ಫೋಟೋ ತೆಗೆದಿದ್ದು. ಯಾವ ರೀತಿ ಐತಂತ ನೋಡಿಬಿಟ್ಟು ನಗೋದ ಆಗುತ್ತೆ. ನಮ್ಮ ಮನೆಯವ್ರು ಅದನ್ನೇ ಹೇಳಾಕತ್ತಾರ, ಹಿಂಗೆ ಉಣಿಸ್ಬೇಕಿಲ್ಲ ಅಂತೇಳಿ.
ಹೆಂಗೆ ಮಾಡ್ಸಿ?
ಹಿಂಗೆ ಮಾಡಿಸ್ಬೇಕು ಹಿಂಗೆ.
ಹಿಂಗೆ ಮಾಡಿಸ್ಬೇಕು. ಹೆಂಗೆ ಮಾಡಿಸ್ಬೇಕು? ಅವಾಗ ಹೇಳ್ಬೇಕಲ್ಲ, ಈಗ ಹೇಳ್ತೀರಿ? ಹಾಂ, ಅವಾಗ ಹೇಳ್ಬೇಕಲ್ಲ, ಹಿಂಗೆ ಬೇಡವ, ಹಿಂಗೆ ಮಾಡ್ಸುತ್ತೆ.
ಹಿಂಗೆ ಮಾಡಿಸ್ಬೇಕು.
ಹಿಂಗೆ ಮಾಡ್ಸುತ್ತೆ. ಹಾಂ.
ನನ್ನ ಮಕ್ಕಳಂತೂ ಈ ಫೋಟೋ ನೋಡಿಬಿಟ್ಟು ನಗೋದೇ ಜಾಸ್ತಿ ಮಾಡ್ತಾರೆ. ಅಂದ್ರೆ ಒಮ್ಮೆ ನಿಮ್ಗೆ ಇಷ್ಟು ಬರಂಗಿಲ್ಲ ಊಟ ಮಾಡ್ಸಕ್ಕೆ ಅಂಥೇಳಿ. ಅಂದರೆ ನಮಗೆ ಗೊತ್ತಾಗ್ತಿದ್ದಿಲ್ಲಲ್ರಿ, ಅವ ಕ್ಯಾಮ್ರಾಮ್ಯಾನ್ರೆ ಹೆಂಗಿದ್ದಿರಬೇಕು ಅವನಾರ ಹೇಳ್ಕೊಡ್ಬೇಕಲ್ಲ. ಇವಾಗ ಅದು ಮದುವೆ ಆಗೋರ್ಕಿಂತ ಕ್ಯಾಮ್ರಾಮ್ಯಾನ್ಗೆ ಎಲ್ಲ ಗೊತ್ತಿರುತ್ತೆ ಯಾವ ಥರ ನಿಂದಿರಬೇಕು, ಯಾವ ಥರ ಫೋಟೋ ತೆಗಿಬೇಕು ಅಂತೇಳಿ. ಆದರೆ ನಮ್ಮ ಕಾಲದೊಳಗೆ ಕ್ಯಾಮ್ರಾಮ್ಯಾನು ಸರಿ ಇದ್ದಿದ್ದಿಲ್ಲ ರೀ, ಅವನಿಗೆ ಗೊತ್ತಿದ್ದಿದ್ದಿಲ್ಲ. ಹಾಗಾಗಿ ನಾವು ಹೆಂಗಿರ್ತೀವಲ್ಲ ಹಾಗೆ ತೆಗೆದು ಬಿಡ್ತಿದ್ದ. ಅವಾಗೆಲ್ಲ ಈ ಥರ ಈಗಿನ ಥರ ಫೋಟೋ ಎಲ್ಲ ತೆಗಿತಿತ್ತಿಲ್ಲ ರೀ. ಸುಮ್ಮನೆ ಏನು ನಡೆಯುತ್ತಲ್ಲ ಅದನ್ನ ರೀಲ್ ಬರ್ತಿತ್ತಲ್ಲ ಅದನ್ನ ಯೂಸ್ ಮಾಡಿಬಿಟ್ಟು ತೆಗಿತಿದ್ರು. ಮತ್ತು ಅದು ಒಂದ್ಸಲ ತೆಗೆದ್ಮೇಲೆ ಡಿಲೀಟ್ ಮಾಡೋಕ್ಕೂ ಬರ್ತಿತ್ತಿಲ್ಲ, ಬರ್ತಿತ್ತೇನ್ರಿ? ಹಂಗಾಗಿ ಅವ್ರು ಏನು ತೆಗೆದು ಕೊಟ್ಟಿದ್ದಾನೆ ಶಿವ ಏನು ಅಂದ್ರೆ ಮದ್ವೆ ನಮ್ಗಿಂತ ಬರೇ ಅವು ಏನಂತಾರೆ ಶಾಸ್ತ್ರ ಸಂಪ್ರದಾಯ ಏನಿರ್ತಾವಲ್ಲ ಅದನ್ನೇ ಫೋಟೋ ಜಾಸ್ತಿ ತೆಗೀತಿದ್ರು. ನಮ್ಮದೊಂದು ಸ್ವಲ್ಪ ಒಂದು 10-15 ತೆಗೆದ್ಬಿಟ್ರೆ ಶಾಸ್ತ್ರ ಸಂಪ್ರದಾಯ ಅವು ಏನೇನು ಇರ್ತಾವಲ್ಲ ಅದನ್ನೇ ಫೋಟೋ ಜಾಸ್ತಿ ತೆಗೆದ್ಬಿಟ್ಟು ಫುಲ್ ಏನಂತಾರೆ ಆಲ್ಬಮ್ ತುಂಬಿಸ್ಬಿಡ್ತಿದ್ರು. ಅಂದ್ರೆ ನಾ ಇದು ಆಲ್ಬಮ್ ಮಾಡಿಸ್ಬಿಟ್ಟು 20 ವರ್ಷ ಆಯಿತು, ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಾರೆ. ಮತ್ತು ಫೋಟೋಸ್ ಸ್ವಲ್ಪ ನಮ್ಮ ನೆಗೆಣಿನೂ ತೊಗೊಂಡು ಹೋಗ್ಯಾಳ. ಅಂದ್ರೆ ಇಬ್ಬರದು ಮದುವೆ ಆಗಿದ್ದಲ್ಲ, ಹಾಗಾಗಿ ಆಕೆಗೆ ಏನು ಚಲೋ ಅನ್ಸಿದ್ದು ಆಕೆ ತೊಗೊಂಡು ಹೋಗ್ಯಾಳು. ಬೇಡಾಗಿದ್ದು ಅಂದ್ರೆ ನಮ್ದು ಏನು ನಮ್ಗೆ ಇಟ್ಟಾರೋ ಸ್ವಲ್ಪ ಎಲ್ಲ ಫಂಕ್ಷನ್ದು ಅವು ಎಲ್ಲ ಇದ್ರೊಳಗನ ಅದಾವೆ ರೀ. ನಾನು ಒಂದು ಸ್ವಲ್ಪ ಸಪ್ರೇಟಾಗಿ ಸ್ವಲ್ಪ ಇಂಪಾರ್ಟೆನ್ಸ್ ಫೋಟೋ ಇದ್ದಿದ್ದು ಒಂದು ಚಲೋ ಆಲ್ಬಮ್ ಮಾಡಿಸ್ಬೇಕಂತ ಹೇಳ್ತೀನಿ ನಮ್ಮ ಮನೆಯವ್ರಿಗೆ. ಆಯ್ತು ಬಿಡು, ಅದು ಏನು ಮಾಡ್ತಿ ಮಾಡಿಸ್ಬಿಟ್ಟಂತ ಅಂತಿರ್ತಾರೋ. ಆದರೆ ಒಂದು ಸ್ವಲ್ಪ ವಯಸ್ಸಾಗ್ತಾ ಇದ್ದಂಗೆ ನೋಡ್ತಾ ಇದ್ರೆ ಖುಷಿ ಅನ್ಸುತ್ತಲ್ರಿ. ನನಗೆ ಆ ಥರ ಅನಿಸ್ತಿರ್ತೈತಿ. ಆದರೆ ನಮ್ಮ ಮನೆಯವ್ರಿಗೆ ಹೇಳ್ದ ಕೂಡಲೇ ಬ್ಯಾಡ ಬಿಡು ಅಂತಾರೆ. ಹಾಗಾಗಿನೇ ಈ ಥರ ಹಾಗೆ ಎಲ್ಲ ಹರಿದ್ರೂ ಗೋಳೆ ಮಾಡಿ ಇಟ್ಟಿದ್ರಿ. ಅಂದರೆ ಸ್ವಲ್ಪ ಕಿತ್ತು ಹೋಗ್ಯಾವು, ಪರವಾಗಿಲ್ಲ, ಯಾವಾಗಾರು ನೋಡೋಕೆ ಆಗುತ್ತೆ ಅಂಥೇಳಿ. ಮತ್ತು ಗುಗ್ಗಳ ಅದು ಎಲ್ಲ ಇರ್ತಾವಲ್ರಿ, ಅದನ್ನೇ ಫೋಟೋ ಜಾಸ್ತಿ ತೆಗ್ದಿದ್ದು. ಇದೇನೈತಲ್ರಿ ನನ್ನ ಮಗಳ ಜಡಿ ತೆಗ್ಯೋ ಮುಂದಾಗಿ ನೋಡ್ರಿ, ಎರಡೇ ಫೋಟೋ ತೆಗ್ದಿದ್ದು, ಒಂದು ಎಲ್ಲಿ ಹೋಗೈತೆ ಅನ್ನೋ ಗೊತ್ತಿಲ್ಲ. ಅಂದ್ರೆ ನಮ್ಮ ಹತ್ರ ಮೊಬೈಲ್ದಾಗ ತೆಗೆದ್ಬಿಟ್ಟು ಆಮೇಲೆ ತೊಳಸ್ಕೊಂಬಂದಿದ್ದು, ಅಷ್ಟೊಂದೇನು ಕ್ಲಿಯರಾಗಿ ಬಂದಿಲ್ಲ ರೀ. ಹಂಗಾಗಿ ಒಂದೇ ಫೋಟೋ ಐತಿ. ಹಾಗಾದ್ರೆ ಇದೇನೈತಲ್ಲ, ನಾನು ಜೀನ್ಸ್ ಪ್ಯಾಂಟ್ ಮತ್ತು ಟಿ ಶರ್ಟ ಹಾಕ್ಬಿಟ್ಟು ತೊಗೊಂಡಿದ್ದು ಫೋಟೋ. ನಮ್ಮ ಮನೆಯವ್ರಿಗೆ ಈ ಥರ ಡ್ರೆಸ್ ಎಲ್ಲ ಹಾಕೊಂಡ್ಬಿಟ್ಟು ಫೋಟೋ ತೊಗೊಂಡ್ರಾಗಲಿ ಮತ್ತು ಹಾಕೊಂಡ್ರೆ ಜಾಸ್ತಿ ಇಷ್ಟ ಆಗುತ್ತೆ. ಜನ ಏನ್ರಿ ಅಂತಾರೆ, ಎಲ್ಲಿ ಹಾಕೋದು ಬಿಡ ಅಂತ ನಾನೇ ವಲ್ಲಂತ ಬಿಡ್ತೀನಿ. ಅಂದರೆ ಸ್ವಲ್ಪ ಮೈ ತುಂಬ ಬಟ್ಟೆ ಹಾಕ್ಕೊಂತೀವಲ್ಲ, ಅದನ್ನೇ ನಾವೇನು ಅರ್ಧಂಬರ್ಧ ಅಂತೂ ಹಾಕ್ಕೊಳಂಗಿಲ್ಲ. ನೋಡ್ತಾ ಇದ್ರೆ ಖುಷಿನೂ ಅನ್ಸುತ್ತಲ್ಲ, ಅದನ್ನೇ ನೋಡಾಕತ್ತಿದ್ದಾರೆ. ನಮ್ಮ ಮನೆಯವರು ಹೊಳ್ಳಿ ಮೇಲೆ ತೋರ್ಸಾಕತ್ತಿದ್ರು, ನೋಡಿ ಪ್ಯಾಂಟ್ ಶರ್ಟ್ ಎಲ್ಲ ಹಾಕ್ಕೊಂಡಿದ್ದು ಫೋಟೋ ಅಂತೇಳಿ. ಇದು ಮಾತ್ರ ಮರ್ಯಾಕನ ಆಗಂಗಿಲ್ಲ ನೋಡ್ರಿ. ಬರೀ ಒಂದು ಫೋಟೋದಿಂದ ಎಷ್ಟು ನಕ್ಕಿದೀವೋ ನಮಗೆ ಗೊತ್ತಿಲ್ಲ.
ಇನ್ನು ಕೆಲವೊಂದು ಸಲ ನೋಡಿದಾಗ ನಗು ಬಂದೇ ಬರ್ತೈತಿ. ನಮ್ಮ ಮನೆಯವ್ರಿಗಂತೂ ಇದೇನು ಮನುನ್ ಫೋಟೋ ಐತಲ್ರಿ, 1 ವರ್ಷ ಇದ್ದಾಗ ತೆಗ್ದಿದ್ದು ಅಂದ್ರೆ ಅಷ್ಟು ಇಷ್ಟ ಆಗ್ತಿತ್ತು. ಅಂದ್ರೆ ನಮ್ಮ ಮನು ಹುಟ್ಟಿದಾಗ ನಮ್ಮ ಮನೆಯವ್ರಿಗೆ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿತ್ತು. ಹಾಗಾಗಿ ಪದೇ ಪದೇ ಅದನ್ನೇ ತೋರ್ಸಾಕತ್ತಿದ್ರು. ಇದು ಏನೈತಿಲ್ಲ 2ನೇ ವರ್ಷ ಬರ್ತಡೇಕ್ರಿ, ಇದು 1ನೇ ವರ್ಷ ಬರ್ತಡೇಕೆ, ಹಾಗಾಗಿ ಅದೇ ಜಾಸ್ತಿ ಇಷ್ಟ ಆಗುತ್ತೆ ಅವನಿಗೆ. ಹಾಗಾದ್ರೆ ಈಗ ನೋಡ್ತಾ ನೋಡ್ತಾ ಟೈಮ್ 3 ಗಂಟೆ ಆಗೇ ಬಿಡ್ತು. ಮತ್ತು ಸ್ವಲ್ಪ ಸಜ್ಕಾರು ಮಾಡ್ತನಂತ ಸಜ್ಕಾ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದೆ. ನೀರು ಬೆಲ್ಲದ ನೀರೆಲ್ಲ ರೆಡಿ ಮಾಡಿದೆ. ಇನ್ನೇನು ರವೆ ಹಾಕಬೇಕಪ್ಪ ಅನ್ನೋಟಿಗೇನೆ ರವಾನೇ ಖಾಲಿ ಆಗೈತಿ. ರವೆ ಸ್ವಲ್ಪ ಇತ್ತು. ಮತ್ತು ಸ್ವಲ್ಪ ಗೋಧಿ ರವೆ, ಸ್ವಲ್ಪ ಜೋಳದ ನುಚ್ಚಿತ್ತಲ್ಲ, ಅದನ್ನೆಲ್ಲ ಹಾಕ್ಬಿಟ್ಟು ಸಿರಾ ಮಾಡಿಬಿಟ್ಟು ಊಟ ಮಾಡಿದ್ದು ನಾನು ಮತ್ತು ನಮ್ಮ ಮನೆಯವರು. ಅಂದರೆ ಇದ್ದಿತ್ತಿಲ್ಲ, ಮತ್ತಿನ್ನ ನೀರು ರೆಡಿ ಮಾಡಿದ್ದೆ, ಮತ್ತೇನು ಮಾಡೋದಪ್ಪ ಅಂತ ಅನ್ಕೊತಾ ಇದ್ದೆ. ಮತ್ತು ಅದನ್ನೇ ನೆನಪಾಯಿತು, ಜೋಳದ ನುಚ್ಚು ಹಾಕಿ ಮಾಡಿಬಿಟ್ರೆ ಚಲೋ ಆಗುತ್ತಂತ ಮಾಡಿದ್ದೆ. ಚಲೋ ಆಗಿತ್ತು ನೋಡಿರಿ. ಅಂದರೆ ನಾವು ಸಪ್ಪನ್ ನುಚ್ಚು ಮಾಡ್ತೀವಿ, ಆದರೆ ಇವತ್ತು ಬೆಲ್ಲ ಹಾಕ್ಬಿಟ್ಟು ಮಾಡಿದ್ದೆ. ಪರವಾಗಿಲ್ಲ, ಟೇಸ್ಟ್ ಆಗಿತ್ತು. ನಮ್ಮ ಮನೆಯವ್ರಿಗೆ ಹಶು ಆಗ್ಬಿಟ್ಟಿತ್ತು, 3 ಗಂಟೆ ಆಗಿ ಹೋಗಿತ್ತು. ಬರೀ ದೋಸೆ ತಿಂದರೆ ಹೊಟ್ಟೆ ತುಂಬಂಗಿಲ್ಲ ರೀ. ನನಗಾಯಿತು ಮತ್ತು ನಮ್ಮ ಮನೆಯವ್ರಿಗಾಯಿತು. ಸ್ವಲ್ಪ ಸಜ್ಜಕ ಅಥವಾ ಚಕೋಲಿ, ಶಾವ್ಗೆ ಈ ಥರ ಏನರ ಸ್ವಲ್ಪ ಮಾಡಿಬಿಟ್ಟು ತಿಂದು ಆಮೇಲೆ ಒಂದು ದೋಸೆ ತಿಂದ್ಬಿಟ್ರೆ ನಡೆಯುತ್ತೆ. ಅದಕ್ಕಾಗಿ ಸಜ್ಜಕ ಮಾಡಿಬಿಟ್ಟು ಅವ್ರಿಗೆ ಹಾಕಿಕೊಟ್ಟು ನಾನು ಹಾಕೊಂಡ್ಬಿಟ್ಟು ಊಟ ಮುಗಿಸ್ತೀವಿ ನೋಡಿರಿ. ಸಂಜೆಕಿದ್ರೆ ತನು ಕೇಕ್ ಮಾಡಿದ್ಲು, ಬೇಡಮ್ಮ ನಾಳೆ ನಿನ್ನ ಬರ್ತಡೇ ಐತಿ ಅವಾಗ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಇಲ್ಲ ಮಮ್ಮಿ ಸ್ವಲ್ಪ ಮಾಡ್ತೀನಿ, ಎಲ್ಲರೂ ತಿನ್ನೋಣಂತ ಇಷ್ಟ ರೆಡಿ ಮಾಡಿದ್ಲು. ಈಗ ಕೇಕ್ ಕಟ್ ಮಾಡಿ ತಿನ್ನಾಕಂತೀವಿ ನೋಡ್ರಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಹೊಸ ವ್ಲಾಗ್ ಜೊತೆಗೆ ಮತ್ತೆ ಸಿಗ್ತೀವಿ ರೀ.